ನನಗೆ ಅವನು ಮೊದಲೇ ಬಾರಿ ಪರಿಚಯ ಆಗಿದ್ದು 2023 ಜುಲೈಯಲ್ಲಿ ಕೋರಮಂಗಲ ಇಂಡೋರ್ ಸ್ಟೇಡಿಯಮಲ್ಲಿ ಒಂದು ಪ್ರೈವೇಟ್ ಓನ್ ಚಾಂಪಿಯನ್ಶಿಪ್ ಮಾಡಿದ್ದ ಅವನೇ. ಅಲ್ಲಿ ನನಗೆ ಪರಿಚಯ ಆಗಿದ್ದು. ಅಲ್ಲಿಂದ ಇಂಟರ್ನ್ಯಾಷನಲ್ಗೆ ಅವನ ಜೊತೆ ಹೋಗಿದ್ದಿದ್ದೆ. ಅಲ್ಲಿ ಅವಾಗ ನನಗೆ ಅವನ ಪರಿಚಯ. ಅವಾಗ ನಮ್ಮದು ಕಾಂಪಿಟೇಷನ್ ಎಲ್ಲ ಮುಗಿಸ್ಕೊಂಡು ಬ್ಯಾಂಕಾಕಲ್ಲಿ ನಾವು ಪಟಾಯದಲ್ಲಿ ಸೈಟ್ ಸೀನಿಂಗ್ ಅಂತ ಹೋಗಿದ್ವಿ. ಅವಾಗ ನನ್ನ ರೂಮ್ ಪಕ್ಕಕ್ಕೇ ಅವ್ನ ರೂಮ್ ಇತ್ತು ಹಾಲ್ಟಾದಲ್ಲಿ. ಅವಾಗ ನನ್ನ ರೂಮ್ ಪಕ್ಕಕ್ಕೆ ಇತ್ತು, ನಾನು ಒಬ್ಬಳೇ ಇದ್ದೆ ರೂಮಲ್ಲಿ. ಅವಾಗ ಕದ ಬಾರಿಸ್ಲಿಕ್ಕೆ ಬಂದ, ಕದ ಬಾರಿಸಿದ. ನಾನು ಕದ ತೆಗೆದೆ, ಹೇಳಿ ಸರ್ ಅಂತ ಹೇಳಿದೆ. ಅವರು ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದರು, ಒಳಗಡೆ ಬಂದರು. ಒಳಗಡೆ ಬಂದ್ರಲ್ಲ, ನಾನು ಹಂಗಾಗಿ ಬನ್ನಿ ಸರ್ ಕೂತ್ಕೊಳ್ಳಿ ಅಂತ ಬಂದು ಒಳಗೆ ಕರೆದೆ. ಅವರು ನಿನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಒಳಗೆ ಕರೆದು,
ಏನ್ ಮಾಡ್ತೀನಿ ಅಂತ?
ನಿಂಗೆ ನ್ಯಾಷನಲಲ್ಲಿ ಮೆಡಲ್ ಮಾಡಿಸ್ತೀನಿ, ನ್ಯಾಷನಲ್ ಗೇಮ್ಸಲ್ಲಿ ಮೆಡಲ್ ಮಾಡಿಸ್ತೀನಿ, ನನ್ನ ಜೊತೆ ಇರು, ನನಗೆ ಸಪೋರ್ಟ್ ಮಾಡು ಅಂತ ಹೇಳ್ತಾ ಹಾಗೆ ನನ್ನ ಸಾಪ್ ಹೇಳ್ತಾ ಸಾಪ್ ಹೇಳ್ತಾ ಬಂದು ನನಗೆ ಲೈಂಗಿಕವಾಗಿ ಎಲ್ಲ ಟಚ್ ಮಾಡಲಿಕ್ಕೆ ಬಂದ.
ಹ್ಮ್ ಹ್ಮ್ ನಿಮ್ಗೆ ಆಗ ವಯಸ್ಸು ಎಷ್ಟಿತ್ತು?
17 ಮೇಡಮ್.
17.
ಹೌದು.
ಯಾವ ರೀತಿಯಾಗಿ ಲೈಂಗಿಕ ಕಿರುಕುಳವನ್ನ ಕೊಡ್ಲಿಕ್ಕೆ ಶುರು ಮಾಡ್ದ ಆತ?
ನಿನ್ಗೆ ಅದನ್ನ ಮಾಡಿಸ್ತೀನಿ ಇದನ್ನ ಮಾಡ್ತೀನಿ ಅಂತ ಬಂದು ನನಗೆ ನನ್ನ ಸಾಪ್ ಎಳಿತಾ ಬಂದು ನಿನಗೆ ಅದನ್ನ ಮೆಡಲ್ ಕೊಡಿಸ್ತೀನಿ ಇದನ್ನ ಮೆಡಲ್ ಕೊಡಿಸ್ತೀನಿ ಅಂತಂದು ಒಳಗಡೆ ಬಂದು ನೀನು ನನ್ನ ಜೊತೆ ಸಪೋರ್ಟ್ ಮಾಡು, ನನ್ನ ಜೊತೆ ಇರು, ನಾನು ಹೇಳ್ದಂಗೆ ಕೇಳ್ಕೊಂಡು ಹೋಗು ಅಂತ ಹೇಳ್ತಾ ನನಗೆ ಲೈಂಗಿಕವಾಗಿ ಅತ್ಯಾಚಾರ ಮಾಡಲಿಕ್ಕೆ ಟ್ರೈ.